Swadesh Media ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು dg ravikumar. ನಾನು ಗುರು ಪರಂಪರೆಯಿಂದ ಬಂದಿರತಕ್ಕಂಥ ವಿದ್ಯೆನ ಕಲಿತು, ಗುರುಗಳ ಮುಖೇನ ಬಹಳಷ್ಟು ವಿದ್ಯೆಗಳನ್ನ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾಯಿದ್ದೀನಿ. ಬಹಳಷ್ಟು ಜನಗಳಿಗೆ ಏನೇ ಸಮಸ್ಯೆ ಬಂದರೂ ಈ ಸಮಸ್ಯೆ ಮಾತ್ರ ಬರೋದು ಬೇಡ ಅಂತಾರೆ. ಯಾವುದು ಅಂದರೆ hallu novu. hallu novu ಬಂದ್ಬಿಡ್ತು ಅಂತಂದರೆ ಆ ವ್ಯಕ್ತಿ ಏನು ಕೆಲಸ ಮಾಡ್ತಿದ್ದಾನೆ ಅನ್ನೋದೇ ಗೊತ್ತಾಗಲ್ಲ. ಆ ರೀತಿ ಮೆಂಟಲಿ ಅಪ್ಸೆಟ್ ಆಗಿಬಿಡ್ತದೆ. ಹಲ್ಲೆಲ್ಲ ತಲೆಯೆಲ್ಲ ನೋವು ಬಂದ್ಬಿಡ್ತದೆ, ಜುಮ್ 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 ಅಂತ ಇಳಿತಾ ಇರ್ತದೆ. hulukallu ಆಗ್ಬೋದು, ಹಲ್ಲು ನೋವು ಆಗ್ಬೋದು, ಯಾವುದೇ ಸಮಸ್ಯೆ ಇರಲಿ ಅಂಥವ್ರಿಗೆ ಬಹಳಷ್ಟು ಸಮಸ್ಯೆ ಕಾಡ್ತಾ ಇರೋದು ಅಂತಂದರೆ hallu novu, ಕಿವಿ ನೋವು ಮತ್ತು hallu novu. ಈ ರೀತಿ ಸಮಸ್ಯೆಗಳು ಯಾರಿಗಾದರೂ ಇದ್ದರೆ ಬಹಳಷ್ಟು ಜನಗಳಿಗೆ ನೋಡಿ ಹಲ್ಲು ನೋವಿಗೆ ಇವತ್ತೊಂದು ನಾನು ಮೆಡಿಸಿನ್ ತೋರಿಸ್ತೀನಿ, ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಯಾವ ರೀತಿ ಅಂತಂದರೆ, ನೀವು ಟ್ಯಾಬ್ಲೆಟ್ ಮೆಡಿಕಲ್ ಸ್ಟೋರ್ ಡಾಕ್ಟ್ರ್ ಬರ್ಕೊಟ್ಟಿರಲಿ, ಐದು ರೂಪಾಯಿನ ಹತ್ತು ರೂಪಾಯಿ ಟ್ಯಾಬ್ಲೆಟ್ ತಗೊಳ್ಳಿ, ಒಂದು ಮಾತ್ರೆ ಹತ್ತತ್ತು ರೂಪಾಯಿ ಬೆಲೆ ಬರಲಿ, ಇದು ಅರ್ಧ ಗಂಟೆ ಒನ್ ಅವರಲ್ಲಿ ವಾಸಿ ಆಗಿಬಿಡ್ತದೆ ಅಂತೇಳಿ, ಅದಕ್ಕಿಂತ ಅದ್ಭುತವಾಗಿ ಕೆಲಸ ಮಾಡ್ತದೆ ಹಲ್ಲು ನೋವುಗಳ್ಗ. ಒಂದು ಸರಿ ಇದರ ಒಂದು ರಸನ ನೀರನ್ನ ಬಾಯಿಗೆ ಹಾಕ್ಕೊಂಡು ಮುಕ್ಕುಳಿಸ್ಬಿಟ್ಟು ಉಗಿದ್ರೆ ಇಮ್ಮಿಡಿಯೇಟ್ಲಿ ಕಮ್ಮಿ ಆಗ್ತದೆ hallu novu. ಇದು ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ತುಂಬ ಜನ ಈ ಗಿಡನ ನೋಡಿ ಏನು ಮಾಡ್ಕೊಂಡಿದ್ದಾರೆ ಅಂದರೆ, ಇದು ಗಬ್ಬು ಗಿಡ ಅಂತೇಳಿ ಮನೆ ಮುಂದೆ ಇದ್ದರು ಅಥವಾ ರಸ್ತೆಗಳಲ್ಲಿದ್ದರು ಅಥವಾ ಹೊಲಗಳಲ್ಲಿದ್ದರು ಕಿತ್ತು ಬಿಸಾಕ್ತಾರೆ. ಇದು ಮೊದಲನೇ ಮಳೆ ಬಂದಾಗ ಮಾತ್ರ ಇದು ಬಹಳಷ್ಟು ಕಡೆ ಹರಡ್ತಾ ಇರ್ತದೆ, ಮರಗಳ ಕೆಳಗಡೆನೇ ಉಟ್ಕೊತದೆ ಈ ಒಂದು ಗಿಡ. ಇದಕ್ಕೆ ದಯವಿಟ್ಟು ಹೆಸರು ಗೊತ್ತಿಲ್ಲ ನನಗೂ, ಇದನ್ನು ಕೆಲವರೆಲ್ಲ ಗಬ್ಬು ಗಿಡ ಅಂತ ಕರೀತಾ ಇದ್ದಾರೆ. ಯಾಕೆಂದರೆ ಈ ಹೆಸರು ಗೊತ್ತಿಲ್ಲದೆ ಇರೋದ್ರಿಂದ ಗೊತ್ತಿಲ್ಲ ಅಂತಲೇ ಹೇಳ್ತೀನಿ. ಗೊತ್ತಿರೋರು ಯಾರಾದರೂ ಇದ್ದರೆ ಕಾಮೆಂಟ್ ರೂಪದಲ್ಲಿ ಒಂದು ಹೆಸರನ್ನು ಅದಕ್ಕೆ ಸೂಚಿಸಿ, ಅಂದರೆ ರಿಯಲ್ ಆಗಿರ್ತಕ್ಕಂಥ ಹೆಸರನ್ನೇ ಇಡಿ, ವೈದಿಕವಾಗಿ ಏನು ಹೆಸರಿದೆಯೋ ಅದನ್ನು ಮಾತ್ರ ಹೇಳಿ ಸಾಕು, ಬೇರೆ ಹೆಸರುಗಳೆಲ್ಲ ಹೇಳೋಕೆ ಹೋಗಬೇಡಿ. ಈ ಒಂದು ಗಿಡನ ಪ್ರಯೋಗ ಯಾವ ರೀತಿ ಅಂದರೆ ನನಗೂ ಗೊತ್ತಿಲ್ಲ, ಇಷ್ಟು ವರ್ಷಗಳು ಅದನ್ನು ಗಬ್ಬು ಗಿಡ ಅಂತಲೇ ನಾನು ತಿಳ್ಕೊಂಡಿದ್ದೆ. ಆದರೆ ನಮ್ಮಲ್ಲಿ ಒಂದು ವ್ಯಕ್ತಿ ಬಂದು ಕೆಲಸ ಮಾಡಬೇಕಾದ್ರೆ, ಆತ ವೈದ್ಯ ಅಲ್ಲ, ಏನೂ ಇಲ್ಲ, ಟೈಲ್ಸ್ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಒಂದಿನ ಕೆಲ್ಸಕ್ಕೆ ಬರದೇ ಇದ್ದಾಗ ನಾನೇನು ಮಾಡಿದೆ, ಯಾಕಪ್ಪ ಕೆಲ್ಸಕ್ಕೆ ಬಂದಿಲ್ಲ ಅಂದರೆ, hallu novu ಸರ್ ನಾನು ಬರಲ್ಲ ಇವತ್ತು, ಓಡ್ತಾ ಹೋಗ್ತಾ ಇದ್ದೀನಿ ಅಂದ. ಏ hallu ನೋವಾದರೆ ಏನು ಮಾಡ್ತೀಯ ಅಂತ ಕೇಳಿದೆ. ಇರಿ ಸರ್ ಅಂತ ಹೇಳ್ಬಿಟ್ಟು ಹೋಗಿ ಒಂದು ಗಿಡ ಕಿತ್ಕೊಬಂದ. ಈ ಗಿಡನ ಕಷಾಯ ಮಾಡಿಕೊಂಡು ಮುಕ್ಕಳಿಸ್ಬಿಟ್ಟು ಉಗಿದ್ಬಿಟ್ರೆ hallu novu ಹೋಗ್ಬಿಡ್ತದೆ ಸರ್ ಅಂದರು. ನೋಡಿ, ಇಂಥ ಅದ್ಭುತವಾದ ವೈದ್ಯ ಆ ವ್ಯಕ್ತಿಗೆ ಗೊ ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಬಹಳಷ್ಟು ವಿದ್ಯೆ ಆತನಲ್ಲಿ ಸಿಕ್ಕಿದೆ ಅಂದರೆ ಅದು ಒಂದು ಅದ್ಭುತವಾದ ಒಂದು ಯೋಗ. ಅದು ಅದು ನೋಡೋಣ ಅಂತೇಳಿ ಪ್ರಯೋಗ ಮಾಡೋಣ ಅಂತೇಳಿ ಮತ್ತೊಬ್ಬರಿಗೆ ನಾನೇ ಪ್ರಯೋಗ ಮಾಡಿದೆ ಇದನ್ನು. ಆ ವ್ಯಕ್ತಿ ಮಾರನೇ ದಿನ ಬಂದ್ಬಿಟ್ಟು, ಸಾರ್ hallu ನೋವೇ ಇಲ್ಲ ಸಾರ್ ಅಂದರು. ಅಂದರೆ ಅಷ್ಟು ಫಾಸ್ಟಾಗಿ ಕೆಲಸ ಮಾಡ್ತದೆ ಅದು. ಗಬ್ಬು ಗಿಡ ಅಂತ ನಾವು ಎತ್ತು ಪಕ್ಕಕ್ಕೆ ಬಿಸಾಕ್ತಾ ಇರ್ತೀವಿ.
ನಮ್ಮ ಆಶ್ರಮದ ಹತ್ರನೂ ಇದೆ, ಬಹಳಷ್ಟು ಕಡೆ ಇದಾವೆ, ಅದು ಎಲ್ಲ ಕಡೆ ಸಿಗುತ್ತೆ. ಆ ಗಿಡನ ನಾವೇನು ಮಾಡಬೇಕು ಅಂತಂದರೆ ನೋಡಿ, ಇದು ಬನ್ನಿ ಈ ಗಿಡನ ತೋರಿಸ್ತೀನಿ ನಾನು. ಇದು ನೋಡಿ, ಇದು ಹಳದಿ ಹೂವು, ಸಣ್ಣ ಸಣ್ಣ ಹೂವು ಬಿಡುತ್ತೆ, ಈ ರೀತಿ ಎಲೆಗಳಿರುತ್ತೆ. ಬರೋದು ಇಷ್ಟಿಷ್ಟೇ ಇದು, ಇದಕ್ಕೆ ಮೇಲ್ಪಟ್ಟು ಹೋಗೋದಿಲ್ಲ. ಇದು ಅಮ್ಮ ಬಂದರೆ ಇನ್ನೊಂದು ಸ್ವಲ್ಪ ಉದ್ದ ಬೆಳಿಬೋದು. ನೋಡಿ, ಈ ಥರ ರಸ್ತೆಗಳಲ್ಲಿರುತ್ತೆ ಮತ್ತು ಹೊಲಗಳಲ್ಲಿ ಬಹಳಷ್ಟು ಕಡೆ ಇರ್ತದೆ. ಈ ಒಂದು ಗಿಡನ ನಾವೇನು ಮಾಡಬೇಕು ಅಂದರೆ ನೀಟಾಗಿ ಬೇರುಗಳ ಸಮೇತ ಈ ಥರ ಒದರ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ತೊಳೆದ್ಬಿಡಿ. ಇದು ನೀರು ಹಾಕಿ ತೊಳೆದ್ಬಿಟ್ಟಾದಮೇಲೆ ಒಂದು ಎರಡು ಚೆಂಬು ನೀರು ಹಾಕಿ, ಎರಡು ಚೆಂಬು ನೀರು ಹಾಕ್ಬಿಟ್ಟು ಕಷಾಯ ಥರ ಮಾಡಬೇಕು. ಯಾವ ರೀತಿ? ಎರಡು ಚೆಂಬು ನೀರು ಹಾಕಿ ಒಂದಷ್ಟು ಸೊಪ್ಪು, ಇದಕ್ಕಿಂತ ಒಂದಷ್ಟು ಸೊಪ್ಪು ಕಿತ್ಕೊಳ್ಳಿ. ಇದು ಬರೋದು ಅಮ್ಮ ಬಂದರೆ ಒಂದು ಗೇನು ಅಥವಾ ಒಂದೂವರೆ ಗೇನು ಅಷ್ಟೇ, ಉದ್ದ ಜಾಸ್ತಿ ಬರೋದಿಲ್ಲ. ಈ ಗಿಡನ ನಾವೇನು ಮಾಡಬೇಕು, ಒಂದಷ್ಟು ಸೊಪ್ಪು ಕಿತ್ಕೊಳ್ಳಿ. ಕಿತ್ಕೊಂಡು ಒಂದು ಪಾತ್ರೆಗೆ ಹಾಕಿ ನೀರು ಒಂದು ಎರಡು ಚೆಂಬು ನೀರು ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬೇಕು. ಅರ್ಧ ಚೆಂಬು ಉಳಿಯೋವರೆಗೂ ಕಾಯಿಸಿ. ಕಾಯಿಸಿದ್ರೆ ಈ ಎಲೆ ಯಾವ ರೀತಿ ಹಸಿರು ಬಣ್ಣ ಇದೆಯೋ ಅದೇ ಬಣ್ಣದಲ್ಲಿ ನೀರು ಇರುತ್ತೆ. ಯಾವುದೇ ಒಂದು ಎಲೆ ಬೇಯಿಸಿದಾಗ ಆ ಬಣ್ಣ ಬರೋದಿಲ್ಲ, ಚೇಂಜಸ್ ಇರುತ್ತೆ. ಆದರೆ ಈ ಎಲೆ ಬೇಯಿಸಿದಾಗ ಮಾತ್ರ ಹಸಿರು ಬಣ್ಣದಲ್ಲೇ ಇರುತ್ತೆ. ಇದನ್ನು ನಾವೇನು ಮಾಡಬೇಕು, ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಉಗುರು ಬೆಚ್ಚಗಿದ್ದಾಗ ಅದನ್ನು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಮುಕ್ಕಳಿಸ್ಬೇಕು. ಒಂದು ಎರಡು ನಿಮಿಷ ಮುಕ್ಕಳಿಸ್ಬಿಟ್ಟು ಉಗಿದ್ಬಿಡಿ. ಮುಕ್ಕಳಿಸಿ ಉಗಿದ ತಕ್ಷಣ ಆ ಐದು ನಿಮಿಷನೂ ಬ ಟೈಮ್ ಇರೋಲ್ಲ, ಇಮಿಡಿಯೇಟ್ಲಿ ಕಡಿಮೆ ಆಗಿಬಿಟ್ಟಿರ್ತದೆ ಹಲ್ಲು ನೋವು. ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ನಿಮ್ಮದು ಪೇಯ್ನ್ ಕಿಲ್ಲರ್ ಏನು ತಗೊಂತೀರೋ ಅದಕ್ಕಿಂತ ಅದ್ಭುತವಾಗಿ ಕೆಲಸ ಮಾಡ್ತದೆ. ಯಾವುದೇ ಡಾಕ್ಟರ್ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ. ಇದು ನ್ಯಾಚುರಲ್ ಆಗಿ ಬಂದಿರತಕ್ಕಂಥ ಒಂದು ಅದ್ಭುತವಾದ ಮೂಲಿಕೆ. ನಿಮ್ಮ ಹೊಸಡುಗಳೇನಾದರೂ ಗಟ್ಟಿಮುಟ್ಟಿ ಇಲ್ಲದೆ ಅಲ್ಲಾಡ್ತಾ ಇದ್ದರು, ಹೊಸಡುಗಳು ನೋವಿದ್ದರು, ಮೈ ಒಂಥರ ಹಲ್ಲುಗಳು ಜುಮ್ ಜುಮ್ ಅಂತ ಇರ್ತದೆ ತಣ್ಣೀರು ಕುಡಿಯೋಷ್ಟೊತ್ತಿಗೆ, ಅಂಥವ್ರಿದ್ದರು ದಿನಕ್ಕೆ ಒಂದು ನಾಲ್ಕರಿಂದ ಐದು ಸತಿ ಚೆನ್ನಾಗಿ ಮುಕ್ಕಳಿಸಿ ಚೆನ್ನಾಗಿ ಮುಕ್ಕಳಿಸಿ ಮುಕ್ಕಳಿಸಿ ಎತ್ತು ಉಗಿತಾ ಇರಿ ಸಾಕು. ಕಂಪಲ್ಸರಿ ನಿಮ್ಗೆ ಹಲ್ಲು ನೋವು ಅನ್ನೋದು ಒಂದೇ ದಿನದಲ್ಲಿ ಕ್ಲಿಯರ್ ಆಗುತ್ತೆ ನಿಮಗೆ. ಒಂದೇ ದಿನ ಅಲ್ಲ, ಅರ್ಧ ಗಂಟೆಯಲ್ಲಿ ಕ್ಲಿಯರ್ ಆಗುತ್ತೆ. ಇದು ನಾನು ನಿಮ್ಗೆ ಕೊಡ್ತಾ ಇರ್ತಕ್ಕಂಥ ಆಶ್ವಾಸನೆ. ಬೇಕಾದರೆ ಒಂದು ಸರಿ ಟ್ರೈ ಮಾಡಿ. ಈ ಒಂದು ಅದ್ಭುತವಾದ ಗಿಡ ಎಲ್ಲನ ಸಿಕ್ಕದೆ ಎಲ್ಲನ ಸಿಕ್ಕಿದಾಗ ನೀವು ತಗೊಂಡೋಗಿ ಮನೆಯಲ್ಲಿ ಹಲ್ಲು ನೋವಿದ್ದರು ನಿಮಗಿದ್ದರು ಅಥವಾ ನಿಮ್ಮ ಅಕ್ಕಪಕ್ಕದವ್ರಿಗೆ ಯಾರಿಗಾದ್ರೂ ಇದ್ದರೆ ಅಂಥವ್ರು ಬಳಸ್ಕೋಬೇಕು ಅಂತೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.